ಫುಲ್ ಬಂದ್ಬಿಟ್ಟಿತ್ತು ಅದು.
ಹೌದು.
ಹಾಂ, ಈಗ ಗಿಟಿಗೆ ಕಟ್ಟಾಗ್ಬಿಟ್ಟಿತ್ತು ಇಲ್ಲಿಗೆ.
ಓ, ಈ ಭಾಗ ಹೌದು, ಅಲ್ಲೊಂಚೂರು ಏಟಾಗಿರೋ ಮಾರ್ಕ್ ಇದೆ.
ಹಾಂ ಹಾಂ, ಏಟಾಗಿದೆ ನೋಡಿ, ಮೈಯೆಲ್ಲ ಕೆಲ ಇಲ್ಲೆಲ್ಲ ಫುಲ್ ಊತ ಇತ್ತು, ಎಲ್ಲ ಎಳೆದಿದೆ. ಇದು ಗಂಟು ಹಾಕ್ಕೊಂಡಿದೆ ಈಗ ನೋಡಿ, ಆ ಕಾಲ ಮೇಲೆ ವೆಯ್ಟ್ ಬಿಡ್ತೈತೆ.
ಹೌದು.
ಆಮೇಲೆ ಹಿಂದೆ ಕಾಲು ಎಲ್ಲ ಏನು ಮಳವು ಬಿಟ್ಟರೆ ಅಂತಾರಲ್ಲ, ಅವು ರೆಡಿ ಆಗಲ್ಲ ಅಂತಾರಲ್ಲ, ಅಂಥವೆಲ್ಲ ಕೀಲು ಕುಂಡ್ರಿಸ್ತೀನಿ.
ಹಾಂ. ಹ್ಞೂ
ಗಿಟ್ಗರ್ಗಾದರೆ ಮಳುವಾದ್ರೆ ರೆಡಿ ಮಾಡ್ತೀನಿ.
ಹ್ಞೂ
ನಾಟಿ ಔಷಧಿ ಮಾಡಿ ನಾವು ಹಸಿರು ಔಷಧಿ ಹಸಿರು ಔಷಧಿ.
ಹಸಿರು ಔಷಧಿ.
ಈಗ ಅದನ್ನ ತೂಕ ಬಿಟ್ಟಿದೆ ನೋಡಿ ಕಾಲು ಅದ್ರ ಮೇಲೆ.
ಸೊ ಹೌದು, ಸ್ವಲ್ಪ ತೂಕ ಬಿಟ್ಟಿದೆ.
ಹಾಂ, ತೂಕ ತೂಕ ಬಿಟ್ಟಿದೆ. ಆ ಈ ಥರ ನೇತಾಡೋದು ಅದು ಈಗ ಈ ಥರ ಮಟ್ಟಿಗೆ ಎತ್ಕೊಂಬಿಟ್ಟಿತ್ತು.
ಹ್ಞೂ ಹ್ಞೂ
ಈಗ ಫುಲ್ ಅದ್ರ ಮೇಲೆ ತೂಕ ಬಿಡುತ್ತೆ ನೋಡಿ.
ಹ್ಞೂ
ಎರಡು ಊರ್ಕೆ ನಿಂತೈತೆ ನೋಡಿ.
ಹೌದು, ಎರಡು ನಿಂತೋಗಿದೆ.
ಸ್ವಲ್ಪ ಕಾಲು ಈ ಥರ ವಾರೆ ಬಂದ್ಬಿಟ್ಟಿತ್ತು, ಈಗ ಜಂಟ್ ಆಗ್ತಾ ಆಗ್ತಾ ಈಗ ಸ್ಟಡಿ ಬಂದಿದೆ.
ಹಾಂ, ಸ್ವಲ್ಪ ಸ್ಟಡಿ ಬಂದಿದೆ.
ಹ್ಞೂ ನೋಡಿ ಅಲ್ಲಿ ನಲವತ್ತೆರಡು ದಿವಸಕ್ಕೆ ಮೂಳೆ ಜಂಟ್ ಆಗುತ್ತೆ, ನಲವತ್ತೆರಡು ದಿವಸಕ್ಕೆ ಜಂಟ್ ಆಗುತ್ತೆ.
ಅಕ್ಕ, ನಲವತ್ತೆರಡು ದಿವಸ ಬೇಕು. ಹಾಂ
ಅದನ್ನು ಅಳಿಚಿಬಿಟ್ಟು ಬೇಕಾದ್ರೆ ಅದು ಹಿಂಗೆ ನೇತಾಡ್ತಿದ್ರು ಮುರ್ಕೊಂಡು ನಲವತ್ತೆರಡು ದಿವಸ ಕಳೆದ ಮೇಲೆ ಅಳಿಚಿಬಿಟ್ಟು ಅಳ್ಳಾಡ್ಸಿದ್ರೆ ಅಳ್ಳಾಡಲ್ಲ, ಅಷ್ಟಕ್ಕೆ ಜಂಟ್ ಆಗಿರುತ್ತೆ ಜಂಟ್.
ಹಾಂ ಹಾಂ ಅಷ್ಟು ನೀಟಾಗಿ ಜೈಂಟ್ ಆಗುತ್ತೆ. ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೃಷಿಕ ಕೇಶವ್. ರೈತ ಮಿತ್ರ, ತುಂಬ ಜನದ ಹತ್ರ ಒಂದು ದೊಡ್ಡ ಸಮಸ್ಯೆ ಇದೆ. ಏನಂದ್ರೆ ಹಳ್ಳಿಕಾರ್ ಕಟ್ಟಿರೋರು ಮತ್ತು ದನ ಕಟ್ಟಿರೋರು ಎಲ್ಲರಿಗೂ ಒಂದು ದೊಡ್ಡ ಸಮಸ್ಯೆ ಕಾಡ್ತಿದೆ. ಏನಂದ್ರೆ ಅಪ್ಪಿ ತಪ್ಪಿ ಹಸುವಿನ ಕಾಲು ಮುರಿದೋದ್ರೆ, ಇಲ್ಲ ಏನಾದ್ರು ಒಂದು ದೊಡ್ಡ ಕಾಯಿಲೆಗಳು ಬಂದರೆ, ಈ ಆಸ್ಪತ್ರೆಯಲ್ಲಿ ಗುಣಪಡ್ಸೋಕೆ ಆಗಿಲ್ಲ ಅಂದರು ಅದನ್ನು ಗುಣಪಡಿಸೋ ಅಂತ ಒಂದು ನಾಟಿ ವೈದ್ಯರ ಹತ್ರ ಬಂದಿದ್ದೀವಿ ನಾವು. ಸೊ ಬನ್ನಿ, ನಿಮಗೆ ಅವ್ರನ್ನ ಪರಿಚಯ ಮಾಡಿಸ್ಕೊಡ್ತೀನಿ. ಸೊ ಅವ್ರ ಮುಖಾಂತರ ತಿಳ್ಕೊಳ್ಳೋಣ ಅವ್ರು ಯಾವ್ಯಾವ ಥರ ಹಸುಗಳಿಗೆ ಯಾವ್ಯಾವ ಥರ ಔಷಧಿ ಕೊಡ್ತಾರೆ, ಮತ್ತು ಕೈಯು ಕಾಲು ಅದ್ರ ಕಾಲುಗಳು ಮುರಿದೋಗಿದ್ರೆ ಮತ್ತು ನಡ ಬಿದ್ದೋಗಿದ್ರೆ, ಸೊ ಅದಕ್ಕೆಲ್ಲ ಯಾವ್ಯಾವ ಥರ ಔಷಧಿಗಳು ಕೊಡ್ತಾ ಇದ್ದಾರೆ ಅಂತ ಅವ್ರ ಬಾಯಲ್ಲೇ ಕೇಳೋಣ. ಬನ್ನಿ, ಅವ್ರ ಹತ್ರ ಹೋಗೋಣ, ಅವ್ರನ್ನ ಪರಿಚಯ ಮಾಡಿಸ್ಕೊಡ್ತೀನಿ ನಿಮ್ಗೆಲ್ಲರಿಗೂ.
ಸರ್ ನಮಸ್ತೆ, ನನ್ನ ಹೆಸರು ಗಂಗಣ್ಣ ಅಂಥೇಳಿ.
ನಮಸ್ಕಾರ ಸರ್. ಹೇಳಿ ಗಂಗಣ್ಣ ಅವರ, ನಿಮ್ಮದು ಯಾವ ಊರು, ಎಲ್ಲಿ ಇರೋದು?
ನಮ್ಮದು ಇಲ್ಲೇ ತುರುವೇಕೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು, ದುಂಡ ಅಂತೇಳಿ.
ಹ್ಞೂ
ನಾವೊಬ್ಬರು ರೈತರು. ಆದರೆ ಈ ದನ ಕರುಗಳಿಗೂ ಹುಷಾರಿಲ್ಲ ಅಂತಂದರೆ, ಈ ಥರ ಒಂದು ಕಾಲು ಮುರಿದ್ರೆ, ಒಂದು ಈ ಮಳವು ಬಿಟ್ಟರೆ, ಇವೇನಾರು ಡಾಕ್ಟ್ರುಗಳು ಸರಿಯಾಗಲ್ಲ ಆಗಲಿಲ್ಲ ಅಂತ ಅಂದು ಕರ್ಕೊಂಡೋಗ್ತಾರೆ.
ಹ್ಞೂ ಹ್ಞೂ
ಈ ಕಾಲು ಮುರಿದ್ರೆಲ್ಲ ರೆಡಿ ಮಾಡ್ತೀನಿ, ಗಿಟ್ಗರ್ಗಾದ್ರೆ ಎಲ್ಲ ಕುಂಡ್ರಿಸ್ತೀನಿ.
ಹ್ಞೂ
ಮಳವು ಬಿಟ್ಟರೆ ಅವು ತಿರ್ಗಾಡಲ್ಲ ಅಂತ ಹೇಳ್ತಾರೆ. ಅದು ನಮ್ಮ ಹಸಿರು ಔಷಧಿಯಿಂದ ನಾಟಿ ಔಷಧಿ ಮಾಡಿ ಗುಣಪಡಿಸ್ತೀವಿ. ಸೊ ಸುಮಾರು ಹಳ್ಳಿಗಳೆಲ್ಲ ಹುಷಾರಿಲ್ಲ ಹಿಂಗೆ ಕಾಲು ಹಿಂಗಾಯ್ತು ಅಂದರೆ ಕರ್ಕೊಂಡೋಗ್ತಾರೆ, ಎಲ್ಲ ರೆಡಿ ಮಾಡಿಕೊಡ್ತೀನಿ. ಎಲ್ಲ ಎಲ್ಲ ಸುಮಾರು ಎಲ್ಲ ಚೆನ್ನಾಗಿ ನೀಟಾಗಿ ಜ ರೆಡಿಯಾಗಿದ್ದಾವೆ.
ರೆಡಿ ಆಗಿದೆ.
ಆಮೇಲೆ ಇಲ್ಲೇ ಒಂದು ಫಾರಮಲ್ಲಿ ಒಂದು ಇದು ಗಿಟ್ಗೂ ಒಯ್ಬಿಟ್ಟಿತ್ತು.
ಇಲ್ಲೊಂದು ಯಾವುದೋ ಒಂದು ರೆಡಿ ಮಾ
ಒಂದು ಲಾರಿ ಏನೋ ಗುದ್ದಿ ತಪ್ಪಿಸ್ಕೊಂಬರ್ಬೇಕಾದ್ರೆ ಅಲ್ಲಿ ರೋಡ್ ದಾಟಬೇಕಾದ್ರೆ ಒಂದು ಲಾರಿನ ಏನೋ ಗುದ್ದಿಬಿಟ್ಟು ಕಾಲು ಮುರಿದೋಗ್ಬಿಟ್ಟಿತ್ತು.
ಹಾಂ ಹ್ಞೂ
ನಮ್ಮನ್ನ ಡಾಕ್ಟ್ರ್ ಕರೆದು ಹಿಂಗೆ ಆಗ್ಬಿಟ್ಟೈತೆ ಏನು ಮಾಡೋದಪ್ಪ ಅಂದರು.
ಹ್ಞೂ
ಅದು ತಿರ್ಗಾಡ್ತಾರಲ್ಲ, ನೇತಾಡ್ತಾಯಿತ್ತು ಕಾಲು.
ಹ್ಞೂ
ಅವರು ಡೌಟ್ ಹೇಳಿದ್ರು, ಏನು ರೆಡಿ ಆಗುತ್ತೇನಪ್ಪ ಇದು, ಹಿಂಗೆ ನೇತಾಡ್ತೈತಲ್ಲ ಅಂದರು.
ಹ್ಞೂ
ನಾನು ರೆಡಿ ಮಾಡ್ತೀನಿ ಸರ್, ನಾಟಿ ಔಷಧಿ ಕೊಟ್ಟು ರೆಡಿ ಮಾಡ್ತೀನಿ, ರೆಡಿ ಆಗುತ್ತೆ, ತುಂಬ ದಿವಸ ಬೇಕು ಅಂತಂದೆ.
ಹ್ಞೂ ಹ್ಞೂ
ಎಷ್ಟು ದಿವಸ ಬೇಕು ಅಂದರು ನಲ್ವತ್ತೆರಡು ಜೇಂಟ್ ಆಗುತ್ತೆ, ಒಂದು ಎರಡೂವರೆ ಮೂರು ತಿಂಗಳಲ್ಲಿ ಬೇಕು ಅಂತ ಹೇಳಿದೆ. ಇಲ್ಲೇ ಇದೆ ಸರ್ ಒಂದು, ಅದು ಗಿಟ್ಟಿಗೂ ಈಗ ಕೂಡ್ಕೊಂಡೈತೆ, ಅದ್ರ ಮೇಲೆ ವೆಯ್ಟ್ ಬಿಡ್ತಾೈತೆ ಕಾಲು, ತಿರ್ಗಾಡುತ್ತೆ.
ಹ್ಞೂ
ಇನ್ನೊಂದು ಒಂದು ತಿಂಗಳು ಮೇವು ಬಿಡಬೇಡಿ ಅಂತ ಹೇಳಿದ್ದೀನಿ.
ಹ್ಞೂ
ಈಗ ಸ್ಟಡಿಯಾಗಿ ನಿಂತ್ಕೊಂಡೈತೆ, ಕಾಲು ಊರ್ತಾಯ್ತು ನೋಡಿ. ಇದೆ ಸರ್, ಆ ಕಡೆ ಎಡಗಾಲು ಎಡಗಾಲು
ಹ್ಞೂ
ಒಂದು ಕಡೆ ಫುಲ್ಲು ಅದು ಊತ ಫುಲ್ ಬಂದ್ಬಿಟ್ಟಿತ್ತು ಅದು.
ಹೌದು.
ಹಾಂ, ಈಗ ಗಿಟಿಗೆ ಕಟ್ಟಾಗ್ಬಿಟ್ಟಿತ್ತು ಇಲ್ಲಿಗೆ.
ಓ, ಈ ಭಾಗ ಹೌದು, ಅಲ್ಲೊಂಚೂರು ಏಟಾಗಿರೋ ಮಾರ್ಕ್ ಇದೆ.
ಹಾಂ ಹಾಂ ಏಟಾಗಿದೆ ನೋಡಿ, ಮೈಯೆಲ್ಲ ಕೆದು ಇಲ್ಲೆಲ್ಲ ಫುಲ್ ಊತ ಇತ್ತು, ಎಲ್ಲ ಎಳೆದಿದೆ.
ಹ್ಞೂ
ಇದು ಗಂಟು ಹಾಕ್ಕೊಂಡಿದೆ ಈಗ ನೋಡಿ, ಆ ಕಾಲ ಮೇಲೆ ವೆಯ್ಟ್ ಬಿಡ್ತೈತೆ, ಆ ಕಾಲು ನೇತಾಡೋದು ಹಿಂಗೆ.
ಹೌದು. ಹ್ಞೂ ಫಸ್ಟ್ ನೇತಾಡ್ತಾ ಇತ್ತು ಕಾಲು ಹಿಂಗೆ.
ಹ್ಞೂ, ಈ ಥರ ನೇತಾಡೋದು.
ಹಾಂ,
ಈಗ ಅದ್ರ ಮೇಲೆ ವೆಯ್ಟ್ ಬಿಟ್ಕೊಂಡು ನಿಂತ್ಕೊತ ಇದೆ.
ನಿಂತ್ಕೊತಾ ಇದ್ದ.
ಒಂದು ತಿಂಗಳು ಆಯ್ತಿದು, ಇನ್ನೊಂದು ಒಂದೂವರೆ ತಿಂಗಳು ಮೇಯಕ್ಕೆ ಬಿಡಬೇಡಿ ಅಂತ ಹೇಳಿದ್ದೀನಿ.
ಹ್ಞೂ
ಆದರೆ ಮತ್ತೆ ದೆಬ್ಬೆ ಕಟ್ಟ ಅಂತ ಜಾಗದಲ್ಲಿ ಕಟ್ಟಾಕಿ ಕಟ್ತೀನಿ. ಇದು ಏನು ಕಟ್ಟಾಕ ಕಟ್ಟಾಕ ಸಿಗ್ತಿರ್ಲ್ವಲ್ಲ, ಅದಕ್ಕೆ ಹೊಟ್ಟೆಗೆ ಔಷಧಿ ಕೊಟ್ಟು ಜೆಂಟ್ ಮಾಡಿದ್ದೀನಿ.
ಹ್ಞೂ
ಹೊಟ್ಟೆಗೆ ಔಷಧಿ ಕೊಟ್ಟರೆ ಜೆಂಟ್ ಆಗುತ್ತೆ.
ಹೊಟ್ಟೆಯಿಂದ ಔಷಧಿ ಕೊಟ್ಟು ಜೈಂಟ್ ಆಗ
ಯಾವುದೇ ಭಾಗದಲ್ಲಿ ಮೂಳೆ ಮುರಿದೋಯ್ರು ಔಷಧಿ ಕೊಟ್ಟರೆ ಅದು ಗಂಟು ಹಾಕ್ಯಣತ್ತೆ ಹಂಗೆ.
ಗಂಟು ಹಾಕೊಳತ್ತ
ಹ್ಞೂ, ಅಂದರೆ ಶೇಕ್ ಆಗ್ದಂಗೆ ಮಡಗ್ಬೇಕು ದನ. ಹ್ಞೂ, ಅಳ್ಳಾಡಬಾರ್ದು, ಯಾವ ಓಡಾಡಬಾರ್ದು, ಹಿಂಗೆ ಯಾವಾರು ಆಯ್ದದು ಚರಂಡಿ ನೆಗೆಯೋದು ಇಂಥವು ಮಾಡಬಾರ್ದು.
ದನನ ನೀವು ಎಲ್ಲೂ ಜಾಸ್ತಿ ಅದು ಅಳ್ಳಾಡ್ದಲ್ದಂಗೆ. ಹಾಂ ಹ್ಞೂ
ಮಟ್ಟವಾದ ಜಾಗದಲ್ಲಿ ಇದ್ದರೆ ಹಂಗೆ ಜಂಟಾಗ್ಬಿಡುತ್ತೆ.
ಹಂಗೆ ಜೈಂಟ್ ಆಗುತ್ತಾ?
ಹ್ಞೂ, ಹೊಟ್ಟೆಗೆ ಔಷಧಿ ಕೊಟ್ಟರೆ ಸಾಕು. ಆಮೇಲೆ ಹಿಂದೆ ಕಾಲು ಎಲ್ಲ ಏನು ಮಳವು ಬಿಟ್ಟರೆ ಅಂತಾರಲ್ಲ, ಅವು ರೆಡಿಯಾಗಲ್ಲ ಅಂತಾರಲ್ಲ, ಅಂಥವೆಲ್ಲ ಕೀಲು ಕುಂಡ್ರಿಸ್ತೀನಿ.
ಹಾಂ ಹ್ಞೂ
ಗಿಟ್ಕರ್ಗಾದರೆ ಮಳುವಾದ್ರೆ ರೆಡಿ ಮಾಡ್ತೀನಿ.
ಹ್ಞೂ
ನಾಟಿ ಔಷಧಿ ಮಾಡಿ ನಾವು ಹಸ್ರು ಔಷಧಿ ಹಸ್ರು ಔಷಧಿ ಎಲ್ಲ ಅದನ್ನು ತಗೊಂಬಂದು ಹಾಕಿ ಮಾಡಿ ಕಂಪ್ಲೀಟು ರೆಡಿ ಆಗ್ತವೆ.
ಹಸಿರು ಔಷಧಿ. ಹಾಂ, ಇದು ನಿಮ್ಗೀಗ ಎಷ್ಟು ದಿನ ಆಯ್ತು ಇದನ್ನು ರೆಡಿ ಮಾಡೋದಕ್ಕೆ?
ಇದು ಈಗ ಅಲ್ಲಿ ಒಂದು ಒಂದು ತಿಂಗಳು ಒಂದೂವರೆ ತಿಂಗಳಾಯ್ತು ಸರ್ ಇದು.
ಹ್ಞೂ
ಇವತ್ತು ಅವತ್ತು ಕಾಲು ನೇತಾಡ್ತಾಯಿತ್ತು, ಇವತ್ತು ವೆಯ್ಟ್ ಬಿಟ್ಟಿದೆ ಅದ್ರ ಮೇಲೆ ಕಾಲ ಮೇಲೆ, ಅದು ನಡೀತೈತೆ.
ಹ್ಞೂ ಹ್ಞೂ
ಇನ್ನೊಂದು ಒಂದೂವರೆ ತಿಂಗಳು ಬಿಡಬೇಡಿ ಒಂದು ಆಚೆ ಮೇವಿಗೆ, ಅದು ಫುಲ್ ಚೆನ್ನಾಗಿ ಗಂಟು ಹಾಕೊಂಬಿಡ್ಲಿ ಅಂತ ಹೇಳಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ಸ್ವಲ್ಪ ಇನ್ನೂ ಮೂಳೆ ಜಾ ಜಾಸ್ತಿ ಜಂಟಾಗಿರಲ್ಲ.
ಜೈಂಟ್ ಆಗಿಲ್ಲ, ಇನ್ನೂ ಊತ ಇದೆ ಅಲ್ಲ ಇಲ್ಲಿ ಒಂದು ಸ್ವಲ್ಪ ಊತ ಇದೆ.
ಅಕಸ್ಮಾತು ಹ್ಞೂ ಸ್ವಲ್ಪ ಒಂದು ಸ್ವಲ್ಪ ಊತ ಇದೆ, ಇನ್ನು ಫುಲ್ ಊತ ಇತ್ತು ಕಾಲು, ಏಕೆ ಕೆಳಕೋವರೆಗೂ ಇತ್ತು ಊತ, ಇಳದೇ ಇದೆ ಅದು.
ಹಾಂ ಹ್ಞೂ ಹ್ಞೂ
ಈಗ ಜಂಟ್ ಐತೆ. ಈಗ ಮತ್ತೆ ಬಿಟ್ಟರೆ ಎಲ್ಲರೂ ಚಂಡಿ ನೆಗೆದು ಮತ್ತೆ ಅಲ್ಲಿಗೆ ಮುರ್ಕೊಂಡೈತೆ ಅಂತೇಳಿ ಇಂದು ಒಂದು ತಿಂಗಳು ಮೇಯಕ್ಕೆ ಬಿಡಬೇಡಿ ಅಂತ ಹೇಳಿದ್ದೀನಿ.
ಇನ್ನು ಒಂದು ತಿಂಗಳು ಇದನ್ನು ಮೇಯಕ್ಕೆ ಬಿಡಲ್ಲ, ಆಚೆ ಇಲ್ಲೇ ಕಟ್ಟಿ ಸಾಕ್ತಾರೆ.
ಒಂದು ತಿಂಗಳು ಬೇಡ ಬೇಡ, ಇಲ್ಲೇ ಮೇ ಮೇವು ಹಾಕೋದು, ಇಲ್ಲೇ ಇಲ್ಲೇ ಅವಕ್ಕೆ ಫುಡ್ಡು ಎಲ್ಲ, ಅಲ್ಲೇ ನೀರು ಹುಲ್ಲು ಎಲ್ಲ ಇಲ್ಲಿಗೆ.
ಹಾಂ ಹ್ಞೂ ಹ್ಞೂ ಸೊ ಹೌದು, ಸ್ವಲ್ಪ ತೂಕ ಬಿಟ್ಟಿದೆ.
ಈಗ ಅದನ್ನ ತೂಕ ಬಿಟ್ಟಿದೆ ನೋಡಿ ಕಾಲು ಅದ್ರ ಮೇಲೆ. ಹಾಂ, ತೂಕ ತೂಕ ಬಿಟ್ಟಿದೆ. ಆ ಈ ಥರ ನೇತಾಡೋದು ಅದು ಈಗ ಈ ಥರ ಮಟ್ಟಿಗೆ ಎತ್ಕೊಂಬಿಟ್ಟಿತ್ತು.
ಹ್ಞೂ ಹ್ಞೂ
ಈಗ ಫುಲ್ ಅದ್ರ ಮೇಲೆ ತೂಕ ಬಿಡುತ್ತೆ ನೋಡಿ.
ಹ್ಞೂ
ಎರಡು ಊರ್ಕೆ ನಿಂತೈತೆ ನೋಡಿ.
ಹೌದು, ಎರಡು ನಿಂತಿದೆ.
ಸ್ವಲ್ಪ ಕಾಲು ಈ ಥರ ವಾರೆ ಬಂದ್ಬಿಟ್ಟಿತ್ತು, ಈಗ ಜೆಂಟ್ ಆಗ್ತಾ ಆಗ್ತಾ ಈಗ ಸ್ಟಡಿ ಬಂದಿದೆ.
ಹಾಂ, ಸ್ವಲ್ಪ ಸ್ಟಡಿ ಬಂದಿದೆ.
ಹ್ಞೂ ನೋಡಿ ಅಲ್ಲಿ ಆ ಕಡೆ ಎಡ ಆ ಕಡೆ ಎಡಗಾಲು.
ಸುಮಾರು ಸರ್ ಈ ಥರ ಮುರಿದಂಥ ಹಸುಗಳಿಗೆ ಮಿನಿಮಮ್ ಎರಡರಿಂದ ಮೂರು ತಿಂಗಳು ಬೇಕಾ?
ಹ್ಞೂ, ನಲವತ್ತೆರಡು ದಿವಸಕ್ಕೆ ಮೂಳೆ ಜೆಂಟ್ ಆಗುತ್ತೆ, ನಲವತ್ತೆರಡು ದಿವಸಕ್ಕೆ ಜೆಂಟ್ ಆಗುತ್ತೆ.
ನಲವತ್ತೆರಡು ದಿವಸ ಬೇಕು. ಹಾಂ
ಅದನ್ನು ಅಳಿಚಿಬಿಟ್ಟು ಬೇಕಾದ್ರೆ ಅದು ಹಿಂಗೆ ನೇತಾಡ್ತಿದ್ರು ಮುರ್ಕೊಂಡು ನಲ್ವತ್ತೇಳು ದಿವಸ ಕಳೆದ ಮೇಲೆ ಅಳಿಚ್ಬಿಟ್ಟು ಅಳ್ಳಾಡ್ಸಿದ್ರೆ ಅಳ್ಳಾಡಲ್ಲ, ಅಷ್ಟಕ್ಕೆ ಜಂಟಾಗಿರುತ್ತೆ, ಜಂಟ್ ಆಗಿರುತ್ತೆ.
ಹಾಂ ಹಾಂ, ಅಷ್ಟು ನೀಟಾಗಿ ಜಾಯಿಂಟ್ ಆಗುತ್ತಾ? ಹಾಂ
ಇನ್ನು ಒಂದೂವರೆ ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಅದು ಫುಲ್ ಗಂಟು ಹಾಕ್ಕೊಳುತ್ತೆ.
ಹಾಂ,
ಇನ್ನು ಎರಡೂವರೆ ಮೂರು ತಿಂಗಳಲ್ಲಿ ಮೇಯಕ್ಕೆ ಬಿಡ್ಬೋದು.
ಆರಾಮಾಗಿ.
ಹ್ಞೂ, ಆರಾಮಾಗಿ
ಸೊ ಮೂರು ತಿಂಗಳಾದ ನಂತರ ಹಸು ಆರಾಮಾಗಿ ಅದರ ದೈನಿತ್ಯನ ಕೆಲಸ ಮಾಡ್ಕೊಂಡು ಅದೇ ಮೇಯ್ಕೊಂಡು ಎಲ್ಲ ಓಡಾಡ್ಕೊಂಡು ಇರುತ್ತೆ.
ಆರಾಮಾಗಿ ಹೋಗಿ ಮೇಯ್ಕೊಂಬರುತ್ತೆ, ಬರುತ್ತೆ ಬರುತ್ತೆ ಬರುತ್ತೆ.
ಸೊ ಮೂರು ತಿಂಗಳವರೆಗೂ ನಾವು ನಿಧಾನಕ್ಕೆ ನೀಟಾಗಿ
ಹ್ಞೂ, ಇಲ್ಲೇ ಮೇಂಟೈನ್ ಮಾಡ್ಕೋಬೇಕು.
ಮೇಂಟೈನ್ ಮಾಡ್ಕೊಬೇಕು.
ಹ್ಞೂ, ಅದು ಏನೋ ದೆಬ್ಬೆ ಹೊಡೆದು ಕಟ್ಟಾಗಂಥ ಜಾಗದಲ್ಲಿ ದೆಬ್ಬೆ ಹೊಡೆದು ಕಟ್ತೀವಿ.
ಹಾಂ ಹಾಂ,
ಇಲ್ಲಿ ಈಗ ಕಟ್ಟಿ ಸಿಗಲ್ವ ಸಹ ಅದು ಗಿಟ್ಗಿದು, ಅದು ಹೊಟ್ಟೆಗೆ ಔಷಧಿ ಕೊಟ್ಟೆ ಜಂಟ ಇದೆ.
ಹೌದು. ಅಂದರೆ ಇಲ್ಲಿ ಕೆಳಗಡೆ ಕಾಲ ಹತ್ರ ಎಲ್ಲ ಮುರಿದೋದ್ರೆ ದೆಬ್ಬೆ ಕಟ್ತೀರ?
ಅವು ಅವು ದೆಬ್ಬೆ ಹಾಕಿ ಕಟ್ತೀವಿ, ಬ್ಯಾಂಡೇಜ್ ಮಾಡ್ತೀವಿ.
ಹ್ಞೂ
ಒಳಗಡೆ ಹಸಿರು ಔಷಧಿ ಹಾಕಿ ಬ್ಯಾಂಡೇಜ್ ಮಾಡ್ತೀವಿ, ಅದು ಗಂಟು ಹಾಕ್ಯಣುತ್ತೆ.
ಹ್ಞೂ ಹ್ಞೂ
ಅಂದರೆ ಅದು ಒಂದು ಮೂರು ನಾಲ್ಕು ಕಟ್ಟು ನಾಲ್ಕು ಕಟ್ಟು ಕಾವಾರ್ಸಿ ಕಾವಾರ್ಸಿ ಕಟ್ಟಬೇಕಾಗ್ತದೆ.
ಕಟ್ತೀರಾ?
ಹ್ಞೂ, ಅದು ಕಟ್ಟಿದ ಮುರಿದೋದ ಕಟ್ಟಿದ ನೆಕ್ಸ್ಟು ಒಂದು ಎರಡು ದಿವ್ಸಕ್ಕೆ ಒಂದು ಕಟ್ಟು ಹಾಕ್ಬೇಕು, ಏಳು ದಿವ್ಸಕ್ಕೆ ಒಂದು ಕಟ್ಟು ಹಾಕ್ಬೇಕು, ಹನ್ನೆರಡನೇ ದಿವ್ಸಕ್ಕೆ ಒಂದು ಕಟ್ಟು, ಇಪ್ಪತ್ನಾಲ್ಕನೇ ದಿವ್ಸಕ್ಕೆ ಒಂದು ಕಟ್ಟು, ಅಷ್ಟು ಚೇಂಜ್ ಮಾಡ್ಬೇಕಾಗ್ತದೆ, ಚೇಂಜ್ ಮಾಡಬೇಕು.
ಹ್ಞೂ ಓಕೆ. ಇಷ್ಟು ಕಟ್ಗಳು ನೀವು ಚೇಂಜ್ ಮಾಡ್ತಾ ಇರ್ತೀರ ಬಂದು?
ಹ್ಞೂ, ಆದರೂ ಕಟ್ಟು ಚೇಂಜ್ ಮಾಡ್ಬೇಕಾದ್ರೆ ಯಾರಾದರೂ ಇದ್ದರೆ ಒಳ್ಳೇದು. ಅವರು ಒಂದು ಸ್ವಲ್ಪ ನೋಡ್ಕೊಂಡ್ರೆ ಮುಂದೆ ಅವರು ಈ ಥರ ಮಾಡ್ಕೊಂಡು ಹೋದರೆ ದನ ಎಷ್ಟೋ ದನಗಳು ಒಳ್ಳೇದಲ್ವ ಸರ್.
ಹೌದೌದು, ಖಂಡಿತ ಸರ್.
ಹ್ಞೂ, ಬರೀ ನಾನು ಒಬ್ಬನೇ ಮಾಡೋಕೆ ಹೋದರೆ ಅದು ನನ್ನ ಇದಕ್ಕೆ ಹೊರಟೋಗ್ಬಿಡುತ್ತೆ.
ಇದೊಂದು ಹೌದು, ಇದೊಂದು ಖಂಡಿತ ಒಳ್ಳೆ ಮಾತು ಹೇಳಿದ್ರಿ ಸರ್ ನೀವು.
ಹ್ಞೂ ಸರ್.
ಎಲ್ಲ ನನ್ನ ಹತ್ರನೇ ಉಳ್ಕೊಬೇಕು ಅನ್ನೋದನ್ನ ಬಿಟ್ಟು ಒಂದು ನಾಲ್ಕೈದು ದಿನ ಕಳೀಲಿ ಇದನ್ನು.
ಇಲ್ಲ ಇಲ್ಲ ಇಲ್ಲ, ಈ ಇದ್ದರೆ ನಮ್ಮ ಜೊತೆ ಇದ್ದರೆ ನಮ್ಮನ್ನು ನೋಡ್ಕೊಂಡು ಅವ್ರು ಮುಂದೆ ಮಾಡೋದು ಕಲ್ತ್ಕೊಂತ ನಾವು ಹಂಗೆ ಎಲ್ಲರೂ ಕಲ್ತಿರೋದು.
ಹೌದು ಹೌದು,
ಈ ಒಬ್ಬರು ಕಟ್ಟೋದು ನೋಡಿ ಒಬ್ಬರು ಮಾಡೋದು ನೋಡಿ ನಾನು ಕಲ್ತಿದ್ದೀನಿ.
ಹಾಂ
ನನ್ನಂಗೆ ನೋಡ್ಕೊಂಡು ಅವರೂ ಮುಂದೆ ಕ ಕಟ್ಕೊಂಡು ಹೋದರೆ ನಡೆಸ್ಕೊಂಡು ಹೋದ್ರು ದನ ಭಾಳ ಒಂದು ಒಳ್ಳೇದಾಗುತ್ತೆ.
ಹ್ಞೂ ಹೌದು ಸರ್. ನಿಮಗೆ ಇದನ್ನು ಯಾರು ಹೇಳ್ಕೊಟ್ಟಿದ್ದು? ನಿಮ್ಗೆ ಹೆಂಗೆ ಬಂತಿದು?
ಇದು ನಮ್ಮ ಹಿಂದೆ ಅಜ್ಜಾರು ಕಟ್ಟೋರು, ಅವ್ರ ಹತ್ರ ಹಿಂಗೆ ಎಲ್ಪಿಗೆಲ್ಲ ಕರ್ಕೊಂಡೋಗಾರಲ್ಲ, ಅವಾಗ ಇವೆಲ್ಲ ನೋಡೋದು ನಾವೇ ಇರಲ್ಲ, ನೋಡಿ ಕಲ್ತ್ಕೊಳ್ಳಿ ನೀವು, ನಾವು ವಯಸ್ಸಾಯಿತು ನಾವು ಇರ್ತೀವ, ನಿಮ್ಮ ಮುಂದೆ ನೀವು ಇಂಥರ ಕಲ್ತ್ಕೊಂಡು ಸ್ವಲ್ಪ ಎಷ್ಟೋ ದನ ಕರುಗಳು ಒಳ್ಳೇದಾಗುತ್ತೆ, ಇವ ಈ ಕೆಲಸ ಮಾಡಿ ಭಾಳ ಭಾಳ ಪುಣ್ಯ ಬರುತ್ತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ನೀವು ಇದೆಲ್ಲ ನಾವು ಕಾಲು ಕಟ್ಟಾಗ್ಬಿಡ್ತು ಅಂದರೆ ಇದಾಗ್ಬಿಡ್ತು ಅಂದರೆ ಆ ಕುಯ್ಯಕ್ಕೆ ಕೊಟ್ಬಿಡ್ತಾರೆ, ತಗೊಂಡೋಗಿ ಎಸ್ಬಿಡ್ತಾರೆ, ಅವೆಲ್ಲ ಮಾಡ್ತಾರೆ.
ಹೌದು.
ಇವೆಲ್ಲ ನೆಟ್ಟಗೆ ಮಾಡಿದರೆ ಅವಕ್ಕೂ ಒಳ್ಳೇದಲ್ವಾ, ನಮಗೂ ಒಳ್ಳೇದು ಬ ಒಳ್ಳೇದಾಗುತ್ತೆ ಅಂತಂದು ಹೇಳ್ಕೊಡೋರು, ಹೇಳ್ಕೊಡ್ತಿದ್ರು.
ಹ್ಞೂ ನಿಮ್ಮ ಅಜ್ಜ ಹೇಳ್ಕೊಟ್ಟಿದ್ದು ನಿಮಗೆ? ಹಾಂ,
ಆಗ ನಾವು ಅದನ್ನೇ ಮುನ್ನಡೆಸ್ಕೊಂಬಂದು ಮಾಡ್ತಾ ಮಾಡ್ತಾ ಅದೇ ಎಕ್ಸ್ಪೀರಿಯನ್ಸ್ ಆಗೋಯ್ತು.
ಎಕ್ಸ್ಪೀರಿಯನ್ಸ್ ಆಗೋಯ್ತು.
ಹ್ಞೂ, ಈಗ ನಮ್ಮ ಹತ್ರ ಯಾರಾದರೂ ನಾವು ಕಟ್ಬೇಕಾದ್ರೆ ಒಂದು ಇಬ್ಬರಿದ್ರು ನೋಡ್ಕೊಂಡ್ರೆ ಅವ್ರಿಗೂ ಒಂದು ಅನುಭವ ಬರುತ್ತೆ.
ಹ್ಞೂ ಓಕೆ. ನೀವು ಮಿಕ್ದವ್ರು ಯಾರಾದರೂ ಆಸಕ್ತಿ ಇದ್ದೇ ಇದನ್ನು ಕಲ್ತ್ಕೊಂಡವ್ರು ಬೇಕಿದ್ರೆ ನಿಮ್ಮ ಹತ್ರ ಬಂದು ಕೇಳಿದ್ರೆ ಹೇಳ್ಕೊಡ್ತೀರ, ಕಲ್ಸ್ಕೊಡ್ತೀರಾ?
ಕಲ್ತ್ಕೋಬೋದು ಕಲ್ತ್ಕೋಬೋದು. ಹಾಂ, ಎಲ್ಲ ಈ ಮಳು ಕೀಳೋದು, ಕಾಲು ಗಂಟು ಹಾಕ್ಕೊಳ್ಳೋದು, ಗಿಡಕ್ಕೆ ಕುಂಡ್ಸೋದು ಇವೆಲ್ಲ ಹೇಳ್ಕೊಡ್ತೀನಿ.
ಹ್ಞೂ ಆಯ್ತು. ಇದು ಬಿಟ್ಟರೆ ಸರ್ ಬೇರೆ ಈಗ ಈಗ ಹಸುಗಳು ಅದು ಈದ ಟೈಮಲ್ಲಿ ಅದಕ್ಕೇನೋ ತೊಂದರೆ ಆದರೆ ಅದನ್ನು ನೋಡ್ತೀರಾ?
ಅದು ಈ ಟೈಮ್ನಲ್ಲಿ ಏನಾದ್ರು ತೊಂದರೆ ಆದರೆ, ಕರು ಅಡ್ಡ ಸಿಕ್ಕಿ ಏನಾದ್ರು ತೊಂದರೆ ಆದರೆ ನಾವು ಹೋಗಿ ಅದು ತಕ್ಕೊಟ್ಟು ಕರು ತೊಕ್ಕೊಟ್ಟು ಬರ್ತೀನಿ.
ಹಾಂ, ಅದು ಮಾಡ್ತೀರಾ?
ಹಾಂ, ಅದು ತೊಕ್ಕೊಟ್ಟು ಬರ್ತೀನಿ.
ಈ ಸೆತ್ತೆ ಬೀಳದಂಥವಕ್ಕೆ, ಸೆತ್ತೆ ಏನಾರು ಒಳಗಡೆ ಕರು ಹಾಕ್ದಾಗ ಸೆತ್ತೆ ಕಸ ಬಿದ್ದಿರಲ್ಲ, ಆ ಅಂಥವಕ್ಕೆ ನಾಟಿ ಔಷಧಿ ಕೊಡ್ತೀನಿ, ನೀಟಾಗಿ ಬಿದ್ದೋಗುತ್ತೆ.
ಹಾಂ ಹ್ಞೂ ಹ್ಞೂ ನೀಟಾಗಿ ಬಿದ್ದೋಗುತ್ತಾ?
ಹ್ಞೂ ಬಿದ್ದೋಗುತ್ತೆಲ್ಲ. ಅದು ಸ ಎಲ್ಲ ಕಸ ಸೆತ್ತೆ ಎಲ್ಲ ಬಿದ್ದರೆ ಹಾಲು ಒಡೆಯೋದು, ಇಲ್ಲ ಅಂದ್ರೆ ಹಾಲು ಬತ್ತಿ ಬಿಡುತ್ತೆ, ಕರುಗೆ ಹಾಲು ಇರಲ್ಲ, ಹಂಗಾಗ್ಬಿಡುತ್ತೆ, ಹಸು ಆರೋಗ್ಯ ಕೆಟ್ಟೋಗ್ಬಿಡುತ್ತೆ.
ಹ್ಞೂ
ಒಳಗೆ ಕೊಳತ್ರದು ಹಸು ಆರೋಗ್ಯ ಕೆಟ್ಟೋಗುತ್ತಲ್ಲ, ಅದು ನೀಟಾಗೆಲ್ಲ ಸೆತ್ತೆ ಬಿದ್ದೋಗುತ್ತೆ ಔಷಧಿ ಕೊಟ್ಟರು.
ಸುಮಾರು ಇಲ್ಲಿವರೆಗೂ ಒಂದು ಎಷ್ಟು ಹಸುಗಳು ನೀವು ರೆಡಿ ಮಾಡಿದ್ದೀರಾ ಸರ್ ಈ ಥರ ಕಾಲು ಮುರಿದೋಗಿರೋವು?
ಸೊ ಕಾಲು ಮುರಿದಿರೋವು ಅಂದಾಜು ಒಂದು ಎರಡೂವರೆ ಸಾವಿರ ಕಾಲು ಮುರಿದು ಗಂಟೆ ಹಾಕಿರೋ ಎರಡೂವರೆ ಸಾವಿರ ಇದೆ.
ಎರಡೂವರೆ ಸಾವಿರ ಹಸುಗಳು
ಹ್ಞೂ ಈ ಮಳವು ಬಿಟ್ಟವಂತ ಒಂದು ಹೆಚ್ಚಿಗೆ ಒಂದು ನಾಲ್ಕು ನಾಲ್ಕೈದು ಸಾವಿರ ಮಳವು ಕಿತ್ತು ಗಿಟ್ಟುಗೆಲ್ಲ ಕುಂಡ್ರಿಸಿದ್ದೀನಿ. ಹ್ಞೂ ಕುಂಡ್ರಿಸಿದ್ದೀನಿ ತಾವು.
ಕುಡ್ಸಿದ್ದೀರಾ,
ಸೊ ಸುಮ್ಮ ಸಾಕಷ್ಟು ದನ ನೆಟ್ಟು ಮಾಡಿದ್ದೀವಿ.
ನೆಟ್ಟಿಗೆ ಮಾಡಿದ್ದೀರಾ?
ಅದು ತಿರ್ಗಾಡೋಕ್ಕಾಗಲ್ಲ ಅಂದವು.
ಹಾಂ
ಮತ್ತು ಇದನ್ನು ಈ ಆಟೋದಾಗ ಟ್ಯಾಕ್ಟ್ರಿ ಒಳಗೆ ತುಂಬ್ಕೊಂಬಂದು ಮನೆ ಹತ್ರ ನಿಲ್ಲಿಸ್ಕೊಂಡು ಇಳಿಸ್ಕೊಂಡು ನಾನು ಕರ್ಕೊಂಡೋಗ್ಯಾರೆ, ರೆಡಿ ಮಾಡಿಕೊಟ್ಟಿದ್ದೀನಿ.
ಹಾಂ ಹಾಂ
ಆಮೇಲೆ ಈಗಿನ ಕಾಯಿಲೆ ಹೆಂಗೆ ಸರ್, ಒಂದು ಸ್ವಲ್ಪ ಏನಂದರೆ ಈ ಕ್ಯಾಲ್ಸಿಯಂ ಕಮ್ಮಿ ಆಯ್ತು ಅನ್ನೋ ಥರ ಆಗ್ಬಿಟ್ಟು ಈ ಲಕ್ಕು ಓಡ್ತೈತೆ ಅಂತ ಪ್ಯಾರಾಲಿಸಿಸ್ ಆಗುತ್ತಲ್ಲ, ಆ ಟೈಪ್ ಆಗಿ ನಾಲ್ಕು ಕಾಲು ಕುಂಟ ಸ್ವಾಧೀನ ಇಲ್ದಂಗೆ ಬಿದ್ದೋಗ್ತವೆ ಕೆನ ದನ.
ಹಾಂ ಹ್ಞೂ ಹ್ಞೂ
ಈಗ ಅದೊಂದು ಹೊಸ ಕಾಯಿಲೆ ಅದೊಂದು ಥರ ಬಂದ್ಬಿಟ್ಟೈತೆ, ಏನು ಅಂತ ಗೊತ್ತಾಗ್ತಾ ಇಲ್ಲ.
ಹ್ಞೂ
ಅದು ಅಂಥವೆಲ್ಲ ರೆಡಿ ಮಾಡಿದ್ದೀವಿ.
ಇದು ಸ್ವಲ್ಪ ಯಾಕೋ ಗಾಬರಿ ಆಗಿದೆ, ಸಿಟ್ಟು.
ಇದು ಸ್ವಲ್ಪ ಸಿಟ್ಟು ಜಾಸ್ತಿ ಸಿಟ್ಟು ಜಾಸ್ತಿ.
ಹಾಂ
ಬೇರೆಯವ್ರನ್ನ ನಾವು ಅಪರೂಪ ಬರೋದ್ರಿಂದ ಇಷ್ಟು ಮಾತ್ರ ಬಿಟ್ಕೊಂಡೈತೆ, ಬೇರೆಯವ್ರನ್ನ ಸೇರ್ಸೋದೇ ಇಲ್ಲ ಇದು.
ಹಾಂ ಸೇರ್ಸೋದೇ ಇಲ್ಲ ಇದು,
ಹ್ಞೂ ಅದು ನಾನು ಇಷ್ಟು ದಿವಸ ಬಂದು ನೋಡಿ ಪರಿಚಯ ಮಾಡ್ಕೊಂಡು ಆ ಹೊಸ ಮಗ್ಳಾಗೆ ಇರುತ್ತೆ, ಇಷ್ಟು ಪರಿಚಯ ಮಾಡ್ಕೊಂಡ್ರು ನನ್ನ ಇವಾಗಲೂ ಕೊಡಲ್ಲ ನೋಡಿ, ಅದು ಸಿಟ್ಟು ಜಾಸ್ತಿ.
ಇದು ಕೂಡಲ್ಲ.
ಅದು ಹಿಂಗೆ ಆಡ್ತಿದ್ದು.
ಹಾಂ
ಅದು ಸುಮಾರು ದಿವಸ ನಾನು ಔಷಧಿ ಕೊಟ್ಟು ಎರಡು ದಿವಸ ಇದು ಮಾಡೋದಕ್ಕೆ ಅದು ಈ ಈ ಮಟ್ಟಕ್ಕೆ ಬಂದೈತೆ.
ಹಾಂ ಹಾಂ
ಇದು ಹಂಗೆ ಬ ಬ ಓಡ್ಸ್ಕೊಂಡ್ ಬರ್ತಿತ್ತು. ಇದು ನಾಲ್ಕು ದಿವಸ ಸುಮ್ಮನೆ ಆಗುತ್ತೆ. ಇನ್ನು ಹತ್ರಕ್ಕೆ ಬಂದರೆ ಇಷ್ಟು ಕೂಡ್ತಿರಲ್ಲ ಕಾಲು ಕೆರೆಯದಲ್ಲಿ, ಇವಾಗ ಎಷ್ಟು ಹತ್ತು ಹತ್ರಕ್ಕೆ ಬಿಟ್ಕೊಂಡಿದೆ.
ಸುಮ್ಮನಾಗುತ್ತೆ. ಹಾಂ
ಸಿಟ್ಟು ಜಾಸ್ತಿ ಇದು. ಅಲ್ಲೊಂದಿದೆ, ಅದು ಸಿಕ್ಕ ಸಿಕ್ಕಾಪಟ್ಟೆ ಸಿಟ್ಟು ಜಾಸ್ತಿ ಅದು.
ಹಾಂ
ಹ್ಞೂ
ಸರ್, ತುಂಬಾ ಸಂತೋಷ ಆಯಿತು ನಿಮ್ಮನ್ನ ಭೇಟಿ ಮಾಡಿ.
ಈ ಅದು ಅದು
ನಿಮ್ಮ ಈ ಒಳ್ಳೆಯ ಕೆಲಸ ಸದಾ ಕಾಲ ಸೊ ಹೀಗೆ ನಡೀತಾ ಇರಲಿ ಸರ್.
ಅದೇ ಹಾಂ
ಆದಷ್ಟು ಹೆಚ್ಚೆಚ್ಚು ಜನಕ್ಕೆ ಈ ನೀವು ಮಾಡ್ತಾ ಇರೋವಂಥ ಕೆಲಸನ ಹೇಳ್ಕೊಡಿ.
ಹೆಚ್ಚು ನಾವು ಮಾಡೋ ಕೆಲಸದಲ್ಲೇ ಅವತ್ತು ಯಾರು ಬಂದು ನೋಡ್ಕೊಂಡ್ರೆ ಅವರು ಕಲ್ತ್ರೆ ಭಾರ ಇನ್ನೂ ಅಂತ ಮುಂದೆ ಭಾರಿ ಒಳ್ಳೆಯದು. ನಾವೇ ಇರಲ್ಲ, ಮುಂದೆ ಅದನ್ನು ನಡೆಸ್ಕೊಂಡು ಹೋದರೆ ಇಂಥ ಎಷ್ಟೋ ದನ ಕರುಗಳೆಲ್ಲ ಭಾಳ ಒಳ್ಳೇದಾಗುತ್ತೆ.
ಹೌದು, ತುಂಬಾ ಒಳ್ಳೆಯದು ಸರ್.
ಒಳ್ಳೇದು.
ನಿಮ್ಮ ಈ ಒಳ್ಳೆಯ ಮನಸ್ಸಿಗೆ ಸದಾಕಾಲ ನಾವು ಚಿರಋಣಿ.
ಹ್ಞೂ ಯಾರು ಅಂತ ಆಸಕ್ತಿಯಿಂದ ಬರೋದೇ ಇಲ್ಲ ಸರ್ ಈ ಈ ಕೆಲಸ ಅಂದರೆ. ಏ ಇದ್ಯಾ ಮಾಡಿ ಊರೂರ್ಗೆ ಹೋಗ್ತಾರೆ, ಯಾರು ಮಾಡಕ್ಕೆ ಹೋಗ್ತಾರೆ, ನಮ್ಮನೆ ಕೆಲಸನೇ ಮಾಡ್ಕೊಂಡು ಸಾಕು ಅಂತಾರೆ. ಬರೀ ನಮ್ಮನೇನೆ ಕೆಲಸ, ಈಗ ನಮ್ಮದೇ ಒಂದು ಆಯಿತು ಅಂದಾಗ ಯಾರನ್ನು ಕರ್ಕೊಂಬತ್ತೀರಾ?
ಕರ್ಕೊಂಬರ್ತೀರ. ಹೌದು ಸರ್, ಖಂಡಿತ.
ಅವರು ಬೇಕೇ ಬೇಕಲ್ಲ. ಹಂಗೆ ಮುಂದೆ ಒಬ್ಬರು ನೋಡ್ಕೊಂಡಿದ್ರೆ ಎಲ್ಲ ದನ ಕರುಗಳಿಗೂ ಒಳ್ಳೇದಾಗ ಒಂದು ಮಾಡ್ಬೋದು.
ಪಾಪ ಅವು ಮೂಗ್ ಜೀವಿಗಳು, ಅವು ಕೇಳಕ್ಕೂ ಆಗಲ್ಲ ನೋವಾಗ್ತಿದೆ ಅಂತ.
ಹ್ಞೂ ಹ್ಞೂ ಒಂದಲ್ಲಿ ನಾಟಿ ಔಷಧಿಗಳಲ್ಲಿ ಸಾಕಷ್ಟು ಗುಣ ಇದೆ, ಅದು ಯಾರಿಗೂ ಗೊತ್ತಿಲ್ಲ.
ಹ್ಞೂ
ಅದನ್ನು ಒಬ್ಬರಿಂದ ಒಬ್ಬರಿಗೆ ತಿಳಿಸ್ಕೊಡ್ದಲೇ ಎಲ್ಲ ಮರ್ತೋಗ್ಬಿಟ್ಟು ಇದೇನಕ್ಕೆ ಬರುತ್ತೆ ಇದೇನಕ್ಕೆ ಬರುತ್ತೆ ಅಂತಲೇ ಗೊತ್ತಿಲ್ಲ ಜನಕ್ಕೆ, ಅಷ್ಟೊಂದು ಎಲ್ಲ ಮುಚ್ಕೊಂಡೋಗ್ಬಿಟ್ಟಿದೆ.
ತೆರಳ ಹೌದು. ಹ್ಞೂ
ಅದರಲ್ಲಿ ನಾವು ತಿಳಿದ ಮಟ್ಟಿಗೆ ನಾಟಿ ಔಷಧಿಯಲ್ಲಿ ಇರುವಷ್ಟು ಗುಣ ಇಂಗ್ಲೀಷ್ ಮೆಡಿಸಿನಲ್ಲಿ ಸಿಗ್ತಾ ಇಲ್ಲ. ಎಷ್ಟೋ ಸಾಕಷ್ಟು ಇಂಗ್ಲೀಷ್ ಮೆಡಿಸಿನಲ್ಲಿ ಗಂಟು ಹಾಕ್ಯಣಲ್ಲ, ಕಾಲು ಒಂದವಲ್ಲ ಔಷಧಿ ಕೊಟ್ಟು ಗಂಟು ಹಾಕ್ಕೊಂಡಿದೆ.
ಗಂಟು ಹಾಕ್ಕೊಂಡಿದ್ದ.
ಹ್ಞೂ ಅದನ್ನು ಕಂಡು ನಮ್ಮ ಡಾಕ್ಟರ್ಸ್ಗಳೇ ಈ ಥರ ಆಯ್ತಪ್ಪ, ನೀನೇ ಬರಬೇಕು, ಇದಕ್ಕೆ ಒಂದು ಸ್ವಲ್ಪ ಟ್ರೀಟ್ಮೆಂಟ್ ಮಾಡಬೇಕು, ನಾವೊಂದು ಎಲ್ಪು ಏನು ನಾವೆಲ್ಲ ಹಿಂಗೆ ಮಾಡ್ತೀವಿ, ಈ ಬೇಗ ಗಂಟು ಹಾಕ್ಕೊಂಡು ಸ್ವಲ್ಪ ಅದು ತಿರ್ಗಾಡಂಗೆ ಮಾಡಿಕೊಡ್ಬೇಕು ಅಂತ ಕೇಳ್ತಾರೆ.
ಹ್ಞೂ
ಹೋಗಿ ಮಾಡಿಕೊಡ್ತೀನಿ, ಇಲ್ಲ ಅನ್ನಲ್ಲ. ತುಂಬ ಭಾಳ ದೂರ ದೂರಕ್ಕೆ ಹೇಳ್ಬಿಟ್ಟಾರೆ ನಮ್ಮ ಡಾಕ್ಟರ್ಸು.
ಹ್ಞೂ
ಆದ್ರೆ ನಾನು ಎಷ್ಟೇ ತೊಂದರೆ ಇದ್ದರೂ ಎಲ್ಲ ಬಿಟ್ಟು ಹೋಗಿ ನಾನು ರೆಡಿ ಮಾಡಿಕೊಟ್ಟು ಬಂದಿದ್ದೀನಿ.
ಎಷ್ಟೇ ಕೆಲಸಗಳಿದ್ರು ಎಲ್ಲ ಬಿಟ್ಟೋಗಿ ಹಳ್ಳಿಕಾರ್ಗೋಸ್ಕರ ನಿಮ್ಮ ಕೆಲವೊಂದು ಸಮಯನ ಮುಡುಪಾಗಿ ಇಟ್ಟಿದ್ದೀರಾ.
ಹ್ಞೂ ಬಿಟ್ಟು ಹೋಗಿ ಮಾಡಿಕೊಟ್ಟು ಬಂದಿದ್ದೀನಿ. ಹ್ಞೂ ಮು ಇಟ್ಟಿದ್ದೀನಿ ಇಟ್ಟಿದ್ದೀನಿ.
ಖಂಡಿತ ಸರ್, ನಿಮ್ಮಂಥವ್ರಿಂದನೇ ಇನ್ನೂ ಹಳ್ಳಿಕಾರ್ ತಳಿಗಳು ಇನ್ನೂ ಉಳ್ ಹೆಚ್ಚೆಚ್ಚು ಉಳ್ಕೊಂಡಿರೋದು.
ಹೆಚ್ಚು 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 ಹ್ಞೂ
ಆದಷ್ಟು ಪ್ರತಿಯೊಬ್ಬರು ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ಆದಷ್ಟು ಹಳ್ಳಿಕಾರನ ತಳಿನ ಹೆಚ್ಚಸನ, ಅಭಿವೃದ್ಧಿ ಮಾಡೋಣ.
ಹಾಂ ಅಭಿವೃದ್ಧಿ ಮಾಡಬೇಕು ಇನ್ನು. ಹ್ಞೂ
ಮತ್ತು ಈ ಸಾರ್ದು ಕಾಂಟ್ಯಾಕ್ಟ್ ನಂಬರ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ ಸರ್.
ಹಾಂ
ಹಂಗೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೂಡ ಹೇಳ್ಬೋದು ನೀವು.
ಹೌದು ಸರ್, ನಮ್ಮದು ನಂಬರ್ ತೊಂಬತ್ತೊಂಬತ್ತು ಸೊನ್ನೆ ಇಪ್ಪತ್ತ್ನಾಲ್ಕು ಸೊನ್ನೆ ಎಂಟು ಒಂದು ಒಂದು ಎರಡು.
ಹೇಳಿ ಸರ್ ನಿಮ್ಮ ನಮ್ಮ ಮೊಬೈಲ್. ತೊಂಬತ್ತೊಂಬತ್ತು ಸೊನ್ನೆ ಇಪ್ಪತ್ನಾಲ್ಕು ಸೊನ್ನೆ ಎಂಟು ಒಂದು ಒಂದು ಎರಡು.
ಹ್ಞೂ ನಂದು ಒಂದೇ ನಂಬರ್ ಸರ್ ಇದು. ಹಾಂ
ಖಂಡಿತ ಸರ್, ತುಂಬಾ ಧನ್ಯವಾದಗಳು.
ಸರ್
ಆದಷ್ಟು ಹೆಚ್ಚಿನ ಜನ ಹಳ್ಳಿಕಾರ್ ತಳಿಗೆ ಅದರ ಅಭಿವೃದ್ಧಿ ಮಾಡಲಿ ಅಂತ
ಓ ಮಾಡ ಮಾಡಲಿಕ್ಕೆ ಇದ್ದು ಉಟ್ಕೊಂಡ್ರೆ ಒಳ್ಳೆಯದು.
ಒಳ್ಳೆಯದು ಸರ್, ಖಂಡಿತ.
ಹಾಂ ಹೇಗೆ ನಾವೇ ಸದಾಕಾಲ ನಾವೇ ಇನ್ನು ಮುಂದೆ ಇರ ಇರಲ್ಲ.
ಹೌದು,
ನಮಗೂ ನಮ್ಮ ತಾತಾರು ಕಳಿಸಿದ್ದು ಇದು, ನಾವು ಮುನ್ನೋ ಮುಂದೆ ನಾಲ್ಕಾರು ಜನಕ್ಕೆ ಸ್ವಲ್ಪ ಹೇಳ್ಕೊಟ್ಟು ಕಲಿಸಿ ಹೋದರೆ ಮುಂದೆ ಭಾಳ ಒಳ್ಳೇದಲ್ವ ಅಂಥವಕ್ಕೆಲ್ಲ ಸರ್.
ಖಂಡಿತ ಸರ್. ತುಂಬಾ ಧನ್ಯವಾದಗಳು ಸರ್, thank you.
ಹಾಂ ಸರ್, thank you sir.